ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಾವು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ಏನು ಬದಲಾವಣೆಗಳಾಗತ್ತೆ ಅಂತಕ್ಕಂಥದ್ದು, ಯಾವ ರಾಶಿಗೆ ಅನುಕೂಲ, ಯಾವ ರಾಶಿಗೆ ಅನಾನುಕೂಲ ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತನೇ ಸಂಖ್ಯೆ ಸಿಂಹರಾಶಿಯವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸಿಂಹನೇ ಈ ಈ ವರ್ಷ ಸಿಂಹದ ಥರನೇ ಇರ್ತೀರಿ ನೀವು. ಯಾಕಂದರೆ ಒಂಬತ್ತನೇ ಸಂಖ್ಯೆ ಬೇರೆ ವರ್ಷ, ಒಂಬತ್ತನೇ ನಂಬರು, ಒಂಬತ್ತನೇ ನಂಬರ್ ಕೂಡ ಅಗ್ನಿ ಸಂಖ್ಯೆ, simha raashi ಕೂಡ ಅಗ್ನಿತತ್ವದ ಸಂಖ್ಯೆ, ಅಗ್ನಿರಾಶಿ. ಮತ್ತು ಸೂರ್ಯ ಮತ್ತು ಕುಜ ಫ್ರೆಂಡ್ಲಿ ಸೈನ್ಸ್. ಆದ್ದರಿಂದ ನ್ಯೂಮರಾಲಜಿ ಪ್ರಕಾರ ಕೂಡ ಸಿಂಹರಾಶಿಯವರಿಗೆ ಒಳ್ಳೆಯದಿದೆ. ಮತ್ತು ಸಿಂಹರಾಶಿಯವರು ಮುಖ್ಯವಾಗಿ ಗುರು ನಿಮಗೆ ಈ ವರ್ಷ ತುಂಬ ಕಾಪಾಡ್ತಾರೆ ನಿಮ್ಮನ್ನು. ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದರ ನಂತರ ನಿಮಗೆ ಲಾಭಸ್ಥಾನಕ್ಕೆ ಗುರು ಬರ್ತಾ ಇದ್ದಾರೆ. ಲಾಭಸ್ಥಾನಕ್ಕೆ ಗುರು ಬರ್ತಾ ಇದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಲಾಟ್ರಿ. ಸ್ವಲ್ಪ ಕಷ್ಟಪಟ್ಟು ಓದ್ಬಿಟ್ಟಿದ್ರೆ ನೀವು ಒಳ್ಳೆ ಮಾರ್ಕ್ಸ್ ತೆಗೆದುಬಿಟ್ಟು ಒಳ್ಳೊಳ್ಳೆ ಕಾಲೇಜಸಲ್ಲಿ ನಿಮಗೆ ಎಂಟ್ರಿ ಕೂಡ ಇರುತ್ತೆ. ಯಾರ್ಯಾರು ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಗಳು ಹೋಗಬೇಕು ಅಂದ್ಕೊಂಡಿದ್ರೋ ಅವ್ರಿಗೆ ಕೂಡ ತುಂಬ ಅನುಕೂಲಗಳಾಗತ್ತೆ. ಮದುವೆ ವಿಚಾರವಾಗಿ ಕೂಡ ನಿಮಗೆ ತುಂಬ ಒಳ್ಳೆಯದಿದೆ. ಎಕ್ಸ್ಪೆಷಲಿ ಇನ್ವೆಸ್ಟ್ಮೆಂಟ್ಸ್ಗೆ ಇನ್ವೆಸ್ಟ್ಮೆಂಟ್ಸ್ ಕೂಡ ಇದು ಸದಾಕಾಲ ಸಕಾಲ. ಅದರಿಂದ ಸಿಂಹರಾಶಿಯವರಿಗೆ ಒಳ್ಳೆ ಫಲಗಳಿದೆ. ಮತ್ತು ರಾಹುಕೇತುಗಳು ಕೂಡ ಮೇ ಹದಿನೆಂಟರ ನಂತರ ತಮ್ಮ ಸ್ಥಾನ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇರೋದರಿಂದ ನಿಮ್ಮ ರಾಶಿಗೆ ಕೇತು ಭಗವಾನರು ಬರ್ತಾ ಇದ್ದಾರೆ. ಕೇತು ಭಗವಾನರು ಬರ್ತಾ ಇದ್ದಾರೆ ಅಂತ ಹೇಳಿದರೆ ನೀವು ಕಾನ್ಷಿಯಸ್ ಆಗಿರಬೇಕು. ಸಣ್ಣ ಪುಟ್ಟ ವಿಘ್ನಗಳು ಬರುತ್ತೆ, ಅದರಿಂದ ಮರಳಿ ಯತ್ನವ ಮಾಡು, ಟ್ರೈ ಅಗೈನ್, ಆ ಪ್ರಿನ್ಸಿಪಲನ್ನು ಇಟ್ಕೊಳ್ಳಿ. ಕೆಲಸ ಕಾರ್ಯಗಳನ್ನು ಅರ್ಧಕ್ಕೆ ಬಿಡಬೇಡಿ. ಮತ್ತು ನಿಮಗೆ ವಿವಾಹ ಸ್ಥಾನದಲ್ಲಿ ಏಳನೇ ಮನೆಯಲ್ಲಿ ರಾಹು ಇರೋದರಿಂದ ನಿಮ್ಮ ಸಂಗಾತಿಯನ್ನು ಯಾವಾಗಲೂ ಕೂಡ ಹೊಗಳ್ತಾ ಇರಿ. ಅವ್ರು ಮಾಡೋ ಕೆಲಸಗಳಿಗೆ ನೀವೇನಾದರೂ ಬಹುಮತಿಗಳನ್ನು ಕೊಡ್ತಾ ಮಾತಿನ ಮುಖಾಂತರ ಪರಸ್ಪರ ಭಿನ್ನಾಭಿಪ್ರಾಯಗಳನ್ನು ದೂರ ಮಾಡಿಕೊಂಡು ಅನುರಾಗವನ್ನು ಹೆಚ್ಚಾಗಿ ಬೆಳೆಸ್ಕೊಂಡಿದ್ರೆ ನಿಮಗೆ ಅದ್ಭುತ ವರ್ಷ ಇದು. ಅಷ್ಟಮಕ್ಕೆ ಶನಿ ಭಗವಾನರು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಎಂಟ್ರಿ ಆಗ್ತಾ ಇದ್ದಾರೆ. ಬಿಗಿನಿಂಗಲ್ಲಿ ಸ್ವಲ್ಪ ಈಸಿಯಾಗೇ ಇರುತ್ತೆ, ಯಾಕಂದರೆ ಅಲ್ಲಿ ಆಲ್ರೆಡಿ ಶುಕ್ರ ಭಗವಾನರು ಜನವರಿ ಇಪ್ಪತ್ತೆಂಟನೇ ತಾರೀಕು ಎಂಟನೇ ಮನೆಯಲ್ಲಿರೋದ್ರಿಂದ ನಿಮ್ಗೆ ಅಷ್ಟೊಂದು ಡ್ಯಾಮೇಜ್ ಆಗೋದಿಲ್ಲ. ಅವರು ಶುಕ್ರ ನಿಮ್ಮನ್ನು ಕಾಪಾಡ್ತಾನೆ. ಮೊದಲ ಅರ್ಧದಲ್ಲಿ ಶನಿ ಜೊತೆ ಶುಕ್ರ ಇರೋದ್ರಿಂದ ಅಷ್ಟು ನೆಗೆಟಿವ್ ಫಲಗಳಿರೋದಿಲ್ಲ. ಹೋಗ್ತಾ ಹೋಗ್ತಾ ಶನಿ ಭಗವಾನರ ಅಷ್ಟಮದಲ್ಲಿರೋದ್ರಿಂದ ಸ್ವಲ್ಪ ಕಿರಿಕಿರಿಗಳಿರುತ್ತೆ. ಎಕ್ಸ್ಪೆಷಲಿ ಅಷ್ಟಮದಲ್ಲಿರುವಾಗ ಭೂಮಿಗೆ ಸಂಬಂಧಿಸಿರ್ತಕ್ಕಂಥ ವ್ಯಾಜ್ಯಗಳು, ಮದುವೆಗೆ ಸಂಬಂಧಿಸಿರ್ತಕ್ಕಂಥ ವ್ಯಾಜ್ಯಗಳು, ಕೋರ್ಟು ಕಚೇರಿ ಇಂಥ ವಿಚಾರವಾಗಿ ವಿಳಂಬ ಮಾಡ್ತಾನೆ. ಅದೇ ಸಂತಾನಕ್ಕೆ ನಿಮಗೆ ಅನುಕೂಲಕರವಾಗಿಯೇ ಇದೆ. ಆಮೇಲೆ ನಿಮಗೆ ಎಕ್ಸ್ಪೆಷಲಿ ಗುರು ಸ್ಥಾನ ಬದಲಾವಣೆ ಮಾಡಿದ ಮೇಲೆ ನಿಮಗೆ ತುಂಬ ಅನುಕೂಲಕರವಾಗಿರುತ್ತೆ.
ಈ ವರ್ಷ ನೀವು ಧೈರ್ಯವಾಗಿ, especially for fault related to the politics, government jobs ನೀವು ಪ್ರಯತ್ನ ಮಾಡಿ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸನ್ನು ನೀವು ತಗೊಂಡಿದ್ದರೆ ಉನ್ನತ ಪದವಿಗಳಿಗೆ ಇರ್ತಕ್ಕಂಥದ್ದು, especially I A S, I P S ಅಂತಕ್ಕಂಥ ಕೋರ್ಸುಗಳಿಗೆ ಪ್ರಯತ್ನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಇದೆ ಸಿಂಹರಾಶಿಯವರಿಗೆ. ಧೈರ್ಯ ಕೆಡಬೇಡಿ. ಏಳನೇ ಮನೆಯಲ್ಲಿ ರಾಹು ಇದ್ದಾರಂತ, ಎಂಟನೇ ಮನೆಯಲ್ಲಿ ಶನಿ ಇದ್ದಾರಂತ. ಶನಿ ಭಗವಾನರ ಕೃಪೆಗಾಗಿ ನೀವು ಪ್ರತಿನಿತ್ಯ ಹನುಮಾನ್ ಚಾಲೀಸ ಓದ್ಕೊಳ್ಳಿ. ಹನುಮಾನ್ ಚಾಲೀಸ ನಿಮಗೆ ತುಂಬ ಅನುಕೂಲ ಆಗ್ತಕ್ಕಂಥದ್ದು. ಜೊತೆಗೆ ಏಳನೇ ಮನೆಯಲ್ಲಿ ರಾಹು ಇರೋದರಿಂದ ಸ್ವಲ್ಪ ಆರೆಂಜ್ ಕಲರ್ ಆರೆಂಜ್ ಕಲರ್ ದಾರ ಹಣೆಯಲ್ಲಿ ಹನುಮಾನ್ದು ಕೇಸರಿ ತಿಲಕವನ್ನು ನೀವು ಹಚ್ಕೊಳ್ಳೋದ್ರಿಂದ, ಹನುಮಾನ್ ಚಾಲೀಸ ಓದ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ರಾಶಿಯಲ್ಲಿರ್ತಕ್ಕಂಥ ಕೇತು ಭಗವಾನರಿಗೆ ಗಣಪತಿ ಅಷ್ಟೋತ್ತರವನ್ನು ಓದ್ಕೊಳ್ಳಿ, ಕೇತು ಕೂಡ ನಿಮಗೆ ಸಹಾಯಕಾರಿ ಆಗ್ತಾನೆ. ಮತ್ತು ಶುಕ್ರ ಭಗವಾನರು ಎಂಟನೇ ಮನೆಯಲ್ಲಿರೋದ್ರಿಂದ ಕೂಡ ನಿಮಗೆ ದೂರದ ಪ್ರಯಾಣಗಳು, ಸಡನ್ ಲಾಭ ಬರ್ತಕ್ಕಂಥದ್ರಲ್ಲಿ ಕೂಡ ವಿಶೇಷವಾಗಿರುತ್ತೆ. ಪ್ರೇಕ್ಷಕರೇ, ಇದು tatvamasi channel. ನಾನು ವೆಂಕಟರಾಘವನ್. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮಗೆ ಧನ್ಯವಾದಗಳು. Thank you very much. Thank you.